ಜೇವರ್ಗಿ ಹಾಗೂ ಯಡ್ರಾಮಿ ಸುತ್ತಮುತ್ತ ಭಾರೀ ಬೆಳೆ ಹಾನಿ.
ರೈತರಿಗೆ ಪರಿಹಾರ ಕೊಡಲೇಬೇಕು, ಕೊಡಲೇಬೇಕು. ರೈತರಿಗೆ ಪರಿಹಾರ ಕೊಡಲೇಬೇಕು, ಕೊಡಲೇಬೇಕು.
ತಕ್ಷಣ ಪರಿಹಾರಕ್ಕೆ ಆಗ್ರಹಿಸಿ ಜೇವರ್ಗಿಯಲ್ಲಿ ಅನ್ನದಾತರ ಪ್ರತಿಭಟನೆ.
ಏನೇ ಬರಲಿ, ರೈತರಿಗೆ ಪರಿಹಾರ ನೀಡಲೇಬೇಕು, ನೀಡಲೇಬೇಕು. ರೈತರಿಗೆ ಸೂಕ್ತ ಪರಿಹಾರ ನೀಡಲೇಬೇಕು, ನೀಡಲೇಬೇಕು.
ರೈತ ಮಹಿಳೆಯರು, ನೂರಾರು ರೈತರು ಸೇರಿ ಬೆಳೆ ಪರಿಹಾರಕ್ಕೆ ತಕ್ಷಣ ಸರ್ಕಾರ ಗಮನಿಸಬೇಕೆಂದು ಆಗ್ರಹಿಸುತ್ತಿರುವುದು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ನೊಂದ ರೈತರ ಸಮಸ್ಯೆಗೆ ಧ್ವನಿಯಾಗಿರೋದು. ಸಾವಿರಾರು ಎಕರೆ ಅತಿವೃಷ್ಟಿ ಅನಾವೃಷ್ಟಿ ಮಳೆಯಿಂದಾಗಿ ಸಂಪೂರ್ಣ ಬೆಳೆ ಹಾಳಾಗಿರೋದು. ಇದೆಲ್ಲವೂ ಕಂಡಿದ್ದು ಜೇವರ್ಗಿಯಲ್ಲಿ.
ನಾವು ಒಬ್ಬ ರೈತರು ಒಂದು ಹೊಲಕ್ಕೆ ಎಷ್ಟು ಲೀಸ್ ಬರ್ತದ, ಅಷ್ಟು ಲೀಸು ಒಂದು ಹೊಲ ನಾವು ಕಲ್ಟಿವೇಶನ್ ಮಾಡ್ಬೇಕಾದ್ರೆ ಎಷ್ಟು ಖರ್ಚು ಬರ್ತದ, ಡೀಸೆಲ್ ಎಷ್ಟು ಖರ್ಚು ಆಗ್ತದ, ಟ್ರ್ಯಾಕ್ಟ್ರಿ ಖರ್ಚು ಎಷ್ಟು ಆಗ್ತದ, ಇವತ್ತಿನ ದಿನ ಏನಪ್ಪಾ ಅಂತಂದ್ರ ಕೂಲಿ ಆಳಿಂದ ಎಷ್ಟು ಖರ್ಚು ಆಗ್ತದ, ಬೀಜದ ಎಷ್ಟು ಖರ್ಚು ಆಗ್ತದ, ಗೊಬ್ಬರಕ್ಕೆ ಎಷ್ಟು ಬೇಕಾಗ್ತದ, ಹಾರ್ವೆಸ್ಟಿಂಗ್ ಮಾಡ್ಲಕ್ಕೆ ಎಷ್ಟು ಬೇಕಾಗ್ತದ ಅನ್ನೋದನ್ನ ಸರ್ಕಾರನೇ ತನಿಖೆ ಮಾಡಿ ಒಂದು ಬೆಲೆ ಆಯೋಗನೇ ಏನಪ್ಪಾ ಅಂದ್ರೆ ನಿಗದಿ ಮಾಡ್ತಕ್ಕಂಥದ್ದು. ಬೆಲೆ ಆಯೋಗ ಏನ್ ನಿಗದಿ ಮಾಡ್ಯದ ಒಂದ್ ಎಕರೆಗೆ ಎಷ್ಟು ಖರ್ಚು ಬರ್ತದ ಅನ್ನೋದನ್ನ ಆ ಖರ್ಚನ್ನ ಇವತ್ತಿನ ದಿನ ಸರ್ಕಾರ ಪ್ರತಿಯೊಂದು ಎಕರೆಗೂ ಕೊಡ್ಬೇಕಂತ ನಾ ಇವತ್ತಿನ ದಿನ ಆಗ್ರಹ ಮಾಡ್ತೇನೆ. ಇದು ಕಾನೂನಾತ್ಮಕವಾದಂಥದ್ದು. ನೀವು 25,000 30,000 ಒಬ್ಬ ರೈತ ಕೊಡ್ತೀವಿ, ಒಂದ್ ಎಕರೆ ಒಬ್ಬ ರೈತಗೆ 25,000 ಕೊಡ್ತೀವಿ, 35,000 ಕೊಡ್ತೀವಿ ಅಂದ್ರ ಕರ್ನಾಟಕ ರಾಜ್ಯ ರೈತ ಸಂಘ ಸುಮ್ ಕುಂದ್ರಂಗಿಲ್ಲ. ಇವತ್ತಿನ ದಿನ ಕಾನೂನಾತ್ಮಕವಾದಂತ ಹೋರಾಟ ಮಾಡಿ ಸರ್ಕಾರಕ್ಕೆ ಮಸಿ ಬಡ್ತಕ್ಕಂತ ಕೆಲಸ ನಾವು ಮುಂದಿನ ದಿನದಾಗ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಾಗ ಎಚ್ಚರಿಕೆ ಗಂಟನ್ನು ಕೊಡ್ತಾ ಇದ್ದೀನಿ.
ಜೇವರ್ಗಿ ಹಾಗೂ ಯಡ್ರಾಮಿ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳ ರೈತರ ಸಾವಿರಾರು ಎಕರೆ ಜಮೀನು ಅತಿವೃಷ್ಟಿ ಅನಾವೃಷ್ಟಿ ಮಳೆಯಿಂದಾಗಿ ಬೆಳೆಗಳು ಸಂಪೂರ್ಣ ಹಾಳಾಗಿವೆ. ಸರ್ಕಾರ ಕೂಡಲೇ ಎಕರೆಗೆ 25,000 ರೂಪಾಯಿ ಬೆಳೆ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಇದೇ ವೇಳೆ ರಸ್ತೆ ತಡೆ ನಡೆಸಿದ್ರಿಂದ ವಾಹನಗಳು ಸಾಲುಗಟ್ಟಿ ನಿಂತಿದ್ವು. ಸಂಚಾರ ಅಸ್ತವ್ಯಸ್ತವಾಗಿತ್ತು.
ನಗರದ ಪ್ರಮುಖ ರಸ್ತೆ ಮೂಲಕ ಕಾಲ್ನಡಿಗೆ ಹಾಕಿ ಬಂದು ಸರ್ಕಲ್ನಲ್ಲಿ ಜಮಾಯಿಸಿದ್ರು. ಈ ವೇಳೆ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಉಪಸ್ಥಿತರು. ಈ ಸಲ ರೈತರು ಸಾಕಷ್ಟು ಖರ್ಚು ವೆಚ್ಚ ಮಾಡಿದ್ರು. ಆದರೆ ಪ್ರಕೃತಿ ವಿಕೋಪದಿಂದ ಜಮೀನಿನಲ್ಲಿನ ಬೆಳೆಯೆಲ್ಲ ಹಾಳಾಗಿದೆ. ಹೀಗಾಗಿ ಸರ್ಕಾರದಿಂದ ಪ್ರತಿ ಎಕರೆಗೆ 25,000 ರೂಪಾಯಿ ಬೆಳೆಗೆ ಪರಿಹಾರ ಧನ ನೀಡಬೇಕೆಂದು ಆಗ್ರಹಿಸಿದ್ರು. ಹಾಗೆಯೇ ರಾಷ್ಟ್ರೀಯ ಹೆದ್ದಾರಿ ಚೆನ್ನೈನಿಂದ ಸೂರತ್ನವರೆಗೆ ಹಾಯ್ದು ಹೋಗಿದ್ದು, ಜೇವರ್ಗಿ ತಾಲೂಕಿನಲ್ಲಿ ಬರುವ ಎಲ್ಲ ಗ್ರಾಮಗಳಿಗೆ ಹೋಗಿ ಬರಲು ಸರ್ವಿಸ್ ರಸ್ತೆ ಕಲ್ಪಿಸಿಕೊಡಬೇಕೆಂದು ಮನವಿ ಮಾಡಿದರು.
ರೈತರ ಕಣ್ಮಣಿಯಾಗಿರ್ತಕ್ಕಂಥ ಬಡವರ ಬಂಧು, ಯುವಕರ ಕಣ್ಮಣಿ, ಶಕ್ತಿಗೆ ಇನ್ನೊಂದು ಒಬ್ಬ ಮಹಾನ್ ತ್ಯಾಗಿ, ತಮ್ಮ ಯೌವನದಲ್ಲೇ ರೈತರಿಗಾಗಿ ಮುಡುಪಾಗಿಟ್ಟಿರ್ತಕ್ಕಂಥ ಶ್ರೀ ಕಾಂತಗೌಡ ಪಾಟೀಲ್ ರವರಿಗೆ ನನ್ನ ಮೊದಲನೇ ಅಭಿನಂದನೆಗಳನ್ನು ಸಲ್ಲಿಸಲು ಮೊದಲು. ಯಾಕಂದ್ರೆ ರೈತರು ಯಾವ ರೀತಿಯಲ್ಲಿ ಇದಾರ ಯಾದಗಿರಿ ಜಿಲ್ಲೆಯಲ್ಲಿ, ಗುಲ್ಬರ್ಗ ಜಿಲ್ಲೆಯಲ್ಲಿ ಅಂತೇಳಿ ಎಲ್ಲಾ ಪಕ್ಷದವ್ರು ವಿಚಾರ ಮಾಡಿ ನೋಡ್ಕೊಂಡು ಎಲ್ಲಾರು ಬಂದು ಹೊಳಿ ನೀರು ತುಂಬ್ಯಾವ ಅಂತೇಳಿ ಮಲ್ಕಾಡ್ತಾನ ಪ್ಯಾಂಟ್ ಏರ್ಚ ನಿಂದಿರ್ತಾರ್ರಿ. ಬಿಸಿಲಾಗ ಹೋರಾಟ ಮಾಡಕ್ ನಿಂತವ್ರು ಯಾರು ಅದಾರ ಅಂತಂದ್ರ ನಮ್ ಕಾಂತಗೌಡ್ರಿ, ನಮ್ ಕಾಂತಗೌಡ್ರಿ. ನೀವೇನಾರ ಈ ಹೋರಾಟದಾಗ ಇಷ್ಟೇ ಜನರ ಇವ್ರ ಏನ್ ಮಾಡ್ತಾರ ಅಂತ ನೀವೇನಾರ ತಿಳ್ಕೊಂಡಿದ್ರಿ ಸರ್ಕಾರದವ್ರ ಅಂತಂದ್ರ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಕಾಂತಗೌಡ್ರಿಂದ ಇಡೀ ಕರ್ನಾಟಕದ ಜನ ರೈತರು ಇರ್ತಾರ ನೋಡ್ರಿ. ಒಂದು ವೇಳೆ ನೀವೇನಾರ ಈ ರೈತರಿಗೆ ಅನ್ಯಾಯ ಮಾಡಿದ್ರ ಯಾರು ಯಾವ ಸರ್ಕಾರದಾಗಿರ್ತಕ್ಕಂಥ ಮುಖ್ಯಮಂತ್ರಿ ಇರ್ಲಿ, ಅವ ಪ್ರಧಾನ ಮಂತ್ರಿನೇ ಇರ್ಲಿ, ರೈತರ ವಿರುದ್ಧ ದನಿ ಎತ್ತಕ್ಕಂಥವ್ರು ಯಾರು ಇದ್ರು ಈ ಭಾಗದೊಳಗ ನಮ್ ಕಾಂತಗೌಡ್ರು ನೋಡ್ರಿ. ಫಸ್ಟ್ ನೋವು ಯಾರಿಗ್ಯಾರ ಆತದಂತಂದ್ರ ರೈತರ ಬಗ್ಗೆ ಕಾಳಜಿ ಇಡೋರು ಕಾಂತಗೌಡ್ರಿ. ಬಾಳ್ ನೋವು ಆತದ್ರಿ. ನಮ್ ಯಾದಗಿರಿ ಜನರು ಎಂದೂನು ಬ್ರಿಡ್ಜ್ ಬಂದ್ ಆಗಿದ್ದಿಲ್ರಿ. ಇವತ್ತಿಂದ 15 ಕಿಲೋಮೀಟರ್ ಹೋಗೋ ಜನ 45 ಕಿಲೋಮೀಟರ್ ಪ್ರಯಾಣ ಬೆಳೆಸ್ತಕ್ಕಂಥ ಸ್ಥಿತಿ ಆಗ್ಯದ. ಇಂಥದ್ರೊಳಗ ಅವ್ರ ಪಕ್ಷದವರು ನಾನೊಬ್ಬ ಇನ್ನೊಂದ್ ಊರಿಗೆ ಹೋಗ್ತೀನಿ, ಬೆಳೆ ಪರಿಹಾರ ಕೊಡಿಸ್ತೀನಿ, ನೀನೊಬ್ಬ ಇನ್ನೊಂದ್ ಊರಿಗೆ ಹೋಗಿ ನಾನು ಬೆಳೆ ಪರಿಹಾರ ಕೊಡ್ತೀನಿ ಅಂತೇಳಿ ಡಂಬರಾಟ ನಡೀತಾರೆ ಅವ್ರ ಸರ್ಕಾರ. ಮ್ಯಾಗ ಬಿಜೆಪಿ ದವರ, ಕೆಳಗ್ ಕಾಂಗ್ರೆಸ್ ದವರ ಅದಾರ. ರೈತರುಗಳು ಕೇಳೋರು ಯಾರಿಲ್ಲ ರೀ. ಅದು ಕೇಳ್ಬೇಕಂತಾನೆ ಒಬ್ಬನೇ ಒಬ್ಬ ಗಣಮಗ ಅದಾನ್ರಿ, ಅವ್ರು ನಮ್ ಕಾಂತಗೌಡ್ರಿ ಅದಾರ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆಯ ಶ್ರೀ ಲಕ್ಷ್ಮೀಕಾಂತ ಎ ಪಾಟೀಲ್ ರಾಜ್ಯ ಉಪಾಧ್ಯಕ್ಷರ ನೇತೃತ್ವದಲ್ಲಿ ಶ್ರೀ ಸಿದ್ದಲಿಂಗ ತಂದೆ ಹಣವಂತ ಪೂಜಾರಿ ತಾಲೂಕು ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರೆಲ್ಲ ಉಪಸ್ಥಿತರಿದ್ದರು.
ಇವತ್ತಿನ ದಿನ ಜೇವರ್ಗಿ ಶಾಸಕರು ಬರ್ತಾರೋ ಬಿಡ್ತಾರೋ, ಜೇವರ್ಗಿ ಶಾಸಕನ ಕೈಯಾಗ ಏನದ, ಅವ್ರ ಕೈಯಾಗ ಏನದ, ಹೋಗಿ ಕೇಸಿಂದ ಏನ ಸಿದ್ದರಾಮಯ್ಯನ ಮುಂದ ಮತ್ತು ನರೇಂದ್ರ ಮೋದಿ ಮುಂದೆ ಗುದ್ದಿ ಕೇಸಿಂದ ನಮಗೆ ಇಷ್ಟು ಪರಿಹಾರ ಕೊಡ್ತಕ್ಕಂತ ಕೊಡ್ರಿ ಅಂತಕ್ಕಂತ ತಾಕತ್ ಇರ್ತಕ್ಕಂಥವ್ರ ಅವ್ರ ಬಳಿ ಏನೂ ಇಲ್ಲ. ಕೈಕಾಲು ಬಿದ್ದೇನಪ್ಪ ಅಂತಂದ್ರೆ ಇದೊಂದು ನಿಗಮ ಮಂಡಳಿ ಅಧ್ಯಕ್ಷ ಆಗಿ ತಗೊಂಡ ಅಷ್ಟೇ. ಶಾಸಕರ ಕೈಯಾಗ ಏನೂ ಇಲ್ಲ. ಸರ್ಕಾರ ಮುಖ್ಯಮಂತ್ರಿಯವರೇ ಮನಸ್ಸು ಮಾಡ್ಬೇಕು. ಇವತ್ತಿನ ಈ ಭಾಗದಾಗ ನಾ ಏನ್ ಹೇಳಕತ್ತೀನಿ, ಇವತ್ತಿನ ದಿನ ಏನಪ್ಪಾ ಅಂತಂದ್ರ ಈ ಕಲ್ಯಾಣ ಕರ್ನಾಟಕ ಭಾಗದ ಜನತೆ ನಿಮಗೇನಪ್ಪ ಅಂತಂದ್ರ ಓಟ್ ಹಾಕೋ ಮುಖಾಂತರ ಏನಪ್ಪಾ ಅಂದ್ರೆ ಇವತ್ತಿನ ದಿನ ಅಧಿಕಾರ ಕೊಟ್ಟಾರ. ಇವತ್ತಿನ ದಿನ ನೀವು MLAಗಳಾಗಿರಿ, ಇವತ್ತಿನ ದಿನ ಏನಪ್ಪಾ ಅಂದ್ರೆ ನೀವೇನಪ್ಪಾ ಅಂತಂದ್ರ ಸಚಿವರಾಗಿರಿ, ಅಧಿಕಾರ ಅನುಭವಿಸ್ಲಾಕತ್ತೀರಿ, ಬೆಂಗಳೂರಾಗ ಏನಪ್ಪಾ ಅಂತಂದ್ರ ಐಷಾರಾಮಿ ಜೀವನ ಮಾಡ್ಲಾಕತ್ತೀರಿ. ನಿಮಗ್ ಓಟ್ ಹಾಕಿದಂತವ್ರು ಇವತ್ತಿನ ದಿನ ಏನಪ್ಪಾ ಅಂದ್ರ ಅವ್ರ ಹೊಲಗಳು ನೀರಾಗ ಮುಳುಗ್ಯಾವ, ಮನಿಗಳು ನೀರಾಗ ಮುಳುಗ್ಯಾವ. ನಿಮಗ್ ಒಂದೇ ಒಂದು ಕೃತಜ್ಞತೆ ಅನ್ನೋದಿತ್ತಪ್ಪ ಅಂದ್ರ, ಮಾನವೀಯತೆ ಇತ್ತಪ್ಪ ಅಂದ್ರ, ನೀವು ಒಟ್ಟಿಗೆ ಅನ್ನನೇ ತಿಂತಿದ್ರಪ್ಪ ಅಂದ್ರ ಇವತ್ತಿನ ದಿನ ಏನಪ್ಪಾ ಅಂದ್ರ ನೀವೆಲ್ಲರೂ ವಿಧಾನಸೌಧ ಮುಂದೆ ಈ ಭಾಗದಾಗ ಇರ್ತಕ್ಕಂತ ಎಲ್ಲಾ ಚುನಾಯಿತ ಜನಪ್ರತಿನಿಧಿಗಳು ನೀವೇನಪ್ಪ ಅಂತಂದ್ರ ಒಟ್ಟಿಗೆ ಅನ್ನ ತಿಂತಿದ್ರಪ್ಪ ಅಂದ್ರ ವಿಧಾನಸೌಧ ಮುಂದೆ ಹೋರಾಟ ಮಾಡಿ ನಮ್ಮ ಭಾಗದಾಗ ಇರ್ತಕ್ಕಂತ ರೈತರಿಗೆ ಅನ್ಯಾಯ ಆಗ್ಯದ, ನೀವೇನಪ್ಪ ಅಂದ್ರ ಸೂಕ್ತವಾದಂತ ಕಾನೂನಾತ್ಮಕವಾದಂತ ಪರಿಹಾರವನ್ನ ಕೊಡ್ಬೇಕಂತೇಳಿ ಏನಪ್ಪಾ ಅಂದ್ರ ಮುಂದಿನ ದಿನದಾಗ ನೀವೆಲ್ಲರೂ ಹೋರಾಟ ಮಾಡಿದ್ದೇ ಆಗಿತ್ತಪ್ಪ ಅಂತಂದ್ರೆ ಇವತ್ತಿನ ದಿನ ಏನಪ್ಪಾ ಅಂದ್ರ ನಿಮಗ್ ನಾವೆಲ್ಲ ಓಟಿನ ಒಂದು ದಾನ ಮಾಡಿದ್ದಕ್ಕೂ ನಮ್ಮ ಒಂದು ಅಂಗಿನಲ್ಲಿ ನೀವು ಬದುಕ್ಲಾಕತ್ತಿರಲ್ಲ, ಅದು ಒಂದು ಸ್ವಲ್ಪ ಆದ್ರೂ ಮುಟ್ಟಿಸಿದಂಗ ಆಗ್ತದ ಅನ್ನೋ ಮಾತನ್ನ ನಾನು ಈ ಸಂದರ್ಭದಾಗ ಹೇಳ್ತೇನೆ. ಇವತ್ತು ಬಿಜೆಪಿ ಬೈದ್ರೆ ಏನಾಗಲ್ಲ, ಕಾಂಗ್ರೆಸ್ ಅವ್ರಿಗೆ ಬೈದ್ರೆ ಏನಾಗಲ್ಲ, JDS ಅವ್ರಿಗೆ ಬೈದ್ರೆ ಯಾರಿಗೆ ಬೈದ್ರೆ ಏನಾಗಲ್ಲ. ಎಲ್ಲರೂ ಏನಪ್ಪಾ ಅಂತಂದ್ರ ರೈತರು ಇಳದಾಗಿದಾರಿ. ರೈತರು ಓಟ್ ಹಾಕಿ ನಿಮಗೆ ಏನಪ್ಪಾ ಅಂದ್ರ ಆರಿಸ್ ತಂದು ಅಧಿಕಾರ ತಂದು ಕೊಟ್ಟಾರ, ಆ ಅಧಿಕಾರ ಅನುಭವಿಸ್ಲಾಕತ್ತೀರಿ. ಅಧಿಕಾರ ಅನುಭವಿಸಿದಕ್ಕಾರೆ ಒಂದು ಚಿಂತಿತವಾದಂತ ಒಂದು ಋಣನ ಮುಡಿಸ್ತಕ್ಕಂತ ಇವತ್ತು ಈ ಭಾಗದಾಗ ಪ್ರಬಲ ನಾಯಕರದಿರಿ, ಈ ಕಲ್ಯಾಣ ಕರ್ನಾಟಕ ಭಾಗದಾಗ ಪ್ರಬಲ ನಾಯಕರದಿರಿ. ನಿಮಗ 50-60 ವರ್ಷ ಏನಪ್ಪಾ ಅಂತಂದ್ರೆ ಇವತ್ತಿನ ಅಧಿಕಾರ ಅನುಭವಿಸ್ಲಕ್ಕ ಈ ಭಾಗದ ಜನತೆ ಆಶೀರ್ವಾದ ಮಾಡ್ಯಾರ. ಅದನ್ನ ಋಣ ಮುಟ್ಸ್ತಕ್ಕಂತ ಒಂದು ಸಮಯ ಬಂದು ನಿಮಗ ನೀವೇನಪ್ಪ ಅಂದ್ರೆ ಇವತ್ತಿನ ದಿನ ರೈತ ಬಹಳ ಕಂಗಾಲಾಗ್ಯಾನ, ಬಹಳ ಕಂಗಾಲಾಗ್ಯಾನ. ನಾವು ಮಾತ್ರ ಬಿಡಂಗಿಲ್ಲ ನಿಮಗ. ಇವರೆಲ್ಲರೂ ಒಂದು ನೇತೃತ್ವದಲ್ಲಿ ಹೋರಾಟ ಪ್ರಥಮವಾಗಿ ಕಲ್ಯಾಣ ಕರ್ನಾಟಕದಾಗ ಪ್ರಾರಂಭ ಮಾಡಿವಿ. ಮುಂದಿನ ದಿನದಾಗ ಇನ್ನ ಹೆಚ್ಚಾಗಿ ಉಗ್ರವಾದಂತ ಹೋರಾಟಗಳನ್ನ ಹಮ್ಮಿಕೊಂಡು ಏನಪ್ಪಾ ಅಂದ್ರೆ ರೈತರಿಗೆ ನ್ಯಾಯ ಕೊಡ್ತಕ್ಕಂತ ನಾವು ಬಿಡಂಗಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಾಗ ಹೇಳ್ತೇನೆ ನಾನು.
ನಮ್ಮ ಎಲ್ಲ ಬೇಡಿಕೆಗಳನ್ನ ಸರ್ಕಾರ ಕೂಡಲೇ ಈಡೇರಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾದ್ಯಂತ ಉಗ್ರವಾದ ಹೋರಾಟ ಮಾಡಬೇಕಾಗತ್ತೆ ಎಂದು ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಎಚ್ಚರಿಸಿತು. ಸರ್ಕಾರ ನೊಂದ ಅನ್ನದಾತರಿಗೆ ತಕ್ಷಣ ನೆರವಾಗಬೇಕಿದೆ. News24 Bharath, Kalaburagi.